ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂರನೇ ತರಗತಿಯ ಪರಿಸರ ಅಧ್ಯಯನ ಟೆಕ್ಸ್ಟ್ ಬುಕ್ಕನ್ನು, NCERT text ಬುಕ್ಕಲ್ಲಿ ಏನೇನು ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಯಾವುದ್ಯಾವುದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಹೇಳಬೇಕಂದ್ರೆ 1ರಿಂದ 25 ಲೆಸನ್ಗಳಿದೆ. ತೋಟದಲ್ಲಿ ಒಂದು ದಿನ, ಹಸಿರು ಸಿರಿ, ಹೀಗೆ ನನ್ನ ಅಪ್ಪ ಮತ್ತು ನನ್ನ ಅಜ್ಜ, ಈ ರೀತಿ ಇಷ್ಟು ಲೆಸನ್ಸ್ಗಳಿದೆ. ಇದಿಷ್ಟು ಇಂಪಾರ್ಟೆಂಟ್ ಏನಿಲ್ಲ, ತುಂಬ ಜನರಲ್ ಆಗಿರೋದ್ರಿಂದ ನಮಗೆ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಇಂಪಾರ್ಟೆಂಟ್ ಇದೆ ಅಷ್ಟನ್ನು ಮಾತ್ರ ಓದಿದರೆ ಸಾಕಾಗ್ತದೆ. ಸೊ ಇಡೀ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು 10ರಿಂದ 15 ಪೇಜ್ಗಳಷ್ಟು ಬಹಳ ಮುಖ್ಯವಾಗಿ ಕ್ವಶನ್ ಎಲ್ಲೆಲ್ಲಿ ಆಗ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಟೆಕ್ಸ್ಟ್ ಬುಕ್ಕನ್ನ PDFನ ನಾನಿಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಪೂರ್ತಿ ಟೆಕ್ಸ್ಟ್ ಬುಕ್ಕನ್ನು ಓದಬಹುದು. ಇಲ್ಲದಿದ್ದರೆ ನಾನು ಹೇಳೋವಂಥ ಪೇಜ್ ನಂಬರ್ಗಳನ್ನು ಟಿಕ್ ಮಾಡಿಕೊಂಡು ಅಷ್ಟನ್ನೇ ಓದಿದರೂ ಕೂಡ ಸಾಕಾಗ್ತದೆ. ಯಾಕೆಂದರೆ ತುಂಬ ಜನರಲ್ ಆಗಿರೋದ್ರಿಂದ ಕ್ವಶನ್ ಎಲ್ಲೆಲ್ಲಿ ಆಗ್ಬೋದು ಅನ್ನೋ ಸಾಧ್ಯತೆಗಳು ಇರೋದನ್ನು ಮಾತ್ರ ನಾನಿಲ್ಲಿ ಟಿಕ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಪೇಜ್ ನಂಬರ್ 12 ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸಸ್ಯಗಳ 4 ವಿಭಾಗಗಳನ್ನಾಗಿ ಮಾಡಿ, ಮೊದಲನೇದು ಮೂಲಿಕೆ, ಪೊದೆ, ಮರ ಮತ್ತು ಬಳ್ಳಿ, ಈ ರೀತಿ 4 ವಿಭಾಗಗಳನ್ನು ಮಾಡಿದ್ದಾರೆ. ಪೊದೆ ಅಂದ್ರೇನು, ಮೂಲಿಕೆ ಅಂದ್ರೇನು, ಮತ್ತು ಮರ ಮತ್ತು ಬಳ್ಳಿನ ಆರಾಮಾಗಿ ಎಲ್ಲರೂ ರೆಕಗ್ನೈಸ್ ಮಾಡ್ಬೋದು. ಆದರೆ ಪೊದೆ ಮತ್ತು ಮೂಲಿಕೆಗೆ ಸ್ವಲ್ಪ ಡಿಫ್ರೆನ್ಸ್ ಏನಿದೆ ಅನ್ನೋದನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕ್ವಶನ್ ಎಲ್ಲಾಗ್ಬೋದು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟು ಏನಂತ ಹೇಳಿದ್ರೆ, ಶಕ್ತಿ ಪ್ರಧಾನ ಆಹಾರಗಳು ಮತ್ತು ಬೆಳವಣಿಗೆ ಪ್ರಧಾನ ಆಹಾರಗಳು ಮತ್ತು ಆರೋಗ್ಯವನ್ನು ಕಾಪಾಡುವಂಥ ಆಹಾರಗಳು ಯಾವ್ದ್ಯಾವುದು ಅಂತ ಒಂದು 5ರಿಂದ 10 ಲಿಸ್ಟ್ ಕೊಟ್ಟಿದ್ದಾರೆ. ಅದನ್ನು ಕೂಡ ಕನ್ಫ್ಯೂಸ್ ಆಗೋ ಪಾರ್ಟ್ ಇದೆ, ಅದನ್ನು ಕೂಡ ನಾನು ಯಾವ ರೀತಿ ಕ್ವಶನ್ ಆಗ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಬೇಸಿಕ್ ಇದೆ, ನಮ್ಗೆ ಅರ್ಥ ಆಗುತ್ತೆ ಅಂತ ನಾವು ಎಣಿಸ್ಕೊಳ್ತೀವಿ, ಬಟ್ ಸ್ವಲ್ಪ ಕನ್ಫ್ಯೂಷನ್ ಆಗುವಂಥ ಪಾರ್ಟ್ಗಳಿದೆ. ಇಲ್ಲಿ ಶಕ್ತಿ ಪ್ರಧಾನ ಆಹಾರಗಳು ಮತ್ತು ಬೆಳವಣಿಗೆ ಪ್ರಧಾನ ಆಹಾರಗಳು ಎರಡೂ ಒಂದೇ ಥರ ಇರುತ್ತೆ. ಅಕ್ಕಿ, ರಾಗಿ, ಜೋಳ, ಗೋಧಿ, ನವಣೆ, ಸಜ್ಜೆ, ಎಣ್ಣೆ, ತುಪ್ಪ, ಸಕ್ಕರೆ, ಬೆಲ್ಲ, ಮಾಂಸ ಇತ್ಯಾದಿ ಇವು ಶಕ್ತಿ ನೀಡುವಂಥ ಆಹಾರಗಳು. ಬೆಳವಣಿಗೆ ಉದ್ದು, ಕಾಳು, ಬೇಳೆ ಮತ್ತು ಹಾಲು, ಮೊಟ್ಟೆ, ಮಾಂಸ ಇತ್ಯಾದಿಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಬೆಳವಣಿಗೆ ಪಾಠಕ್ಕೆ ಬರೋದಾದರೆ ನೋಡಿರಿ, ಇಲ್ಲಿ 7 ತಿಂಗಳ ಮಗು ಮತ್ತು ಹಲ್ಲುಗಳು ಹೇಗಿರುತ್ತೆ, ಎಷ್ಟು ಹಲ್ಲುಗಳಿದೆ ಮತ್ತು ಯಾವ್ಯಾವ ಥರದ ಹಲ್ಲುಗಳಿದೆ, 36 ಹಲ್ಲುಗಳು ಬರೋದು ಯಾವ ವಯಸ್ಸಿಗೆ, ಈ ರೀತಿ ಬೇಸಿಕ್ ಆಗಿರುವಂಥ ಕೆಲವು ಕ್ವಶನ್ಸ್ ಕೊಟ್ಟಿದ್ದಾರೆ. ಇದನ್ನು ಕೂಡ ನಾವು ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ, ಯಾಕಂದರೆ ಇದು ಕೂಡ ಕ್ವಶನ್ ಆಗಿದೆ. ಬಾಚಿ ಹಲ್ಲುಗಳು ಎಷ್ಟಿರುತ್ತೆ ಅನ್ನೋದು ಒಂದು 2 ಇಯರ್ಸ್ ಬ್ಯಾಕ್ ಕ್ವಶನ್ ಪೇಪರಲ್ಲಿ ನಾನು ನೋಡಿದ್ದೀನಿ. ಸೊ ಇದು ಕೂಡ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ನೋಡೋದಾದರೆ ನೋಡಿ, ಇದು ವಂಶವೃಕ್ಷದ ಬಗ್ಗೆ ಕೇಳ್ತಾರೆ. ಇದು ಕೂಡ ತುಂಬ ಬೇಸಿಕ್ ಆಗಿದೆ, ಆದರೂ ಕೂಡ ಈ ಥರ ಚಿತ್ರ ಕೊಟ್ಟು ಕ್ವಶನ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಇಂಪಾರ್ಟೆಂಟ್ ಅಂತ ನಾನು ಟಿಕ್ ಮಾಡ್ಕೊಂಡಿದ್ದೀನಿ. ಪೇಜ್ ನಂಬರ್ 135 ಇದೆ ವಂಶವೃಕ್ಷದ ಬಗ್ಗೆ. ಇದು ಸ್ವಲ್ಪ ನಿಮ್ಗೆ ಓದಿದ್ರೆ ನೀಟಾಗಿ ಅರ್ಥ ಆಗುತ್ತೆ. ಮೂರನೇ ಕ್ಲಾಸ್ ಟೆಕ್ಸ್ಟ್ ಬುಕ್ ಆಗಿರೋದ್ರಿಂದ ತುಂಬ ಡೀಪ್ ನಾಲೆಡ್ಜ್ ಏನೂ ಇಲ್ಲ, ಒಂದ್ಸಲ ಓದ್ಕೊಂಡು ಹೋಗೋದು ಯಾವುದಕ್ಕೂ ಒಳ್ಳೆಯದು. ನೆಕ್ಸ್ಟ್ ಏನಂದರೆ ಬ್ರೈಲ್ ಲಿಪಿ ಬಗ್ಗೆ ಕೊಟ್ಟಿದ್ದಾರೆ. ಬ್ರೈಲ್ ಲಿಪಿ ನಾನು ಗೂಗಲಲ್ಲೂ ಕೂಡ ಸರ್ಚ್ ಮಾಡಿದೆ, ತುಂಬ ಡೀಟೇಲ್ ಏನೂ ಸಿಕ್ಕಲಿಲ್ಲ. ನೀವು ಇಲ್ಲಿ ಇರೋದನ್ನೇ ಎಷ್ಟಿದೆ ಅಷ್ಟನ್ನು ಓದ್ಕೊಂಡು ಹೋದರೆ ಸಾಕು ಅನಿಸುತ್ತೆ. ಲೂಯಿಸ್ ಬ್ರೈಲ್ ಕಂಡುಹಿಡಿದಿದ್ದು ಮತ್ತು ಅಕ್ಷರನ ಯಾವ ರೀತಿ ಮಾಡ್ತಾರೆ ಅಂದರೆ ಡಿಫ್ರೆನ್ಸ್ ಏನು ಅಂದರೆ ಹಾಗೆ ಎಲ್ಲಿ ಮೇಲೆ ಚುಕ್ಕಿ ಇದೆ ಹಾಗೆ ಮೂರು ದೊಡ್ಡ ದೊಡ್ಡ ಚುಕ್ಕಿ ಇರುತ್ತೆ. ಈ ರೀತಿ ಡಿಫ್ರೆನ್ಸನ್ನು ಇಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಇದನ್ನೊಂಚೂರು ನೀವು ಓದ್ಕೊಂಡು ಹೋದರೆ ಆರಾಮಾಗಿ ಯಾವುದೇ ಕ್ವಶನ್ ಕೊಟ್ಟರು ಆನ್ಸರ್ ಮಾಡ್ಬೋದು. ಇನ್ನು ನೆಕ್ಸ್ಟು ಅಂದರೆ ಕೆಲವು ಪ್ರಖ್ಯಾತ ವ್ಯಕ್ತಿಗಳ ಬಗ್ಗೆ ಕೊಟ್ಟಿದ್ದಾರೆ. 139 ಪೇಜಲ್ಲಿದೆ. ಇದು ಏನಂದರೆ ಸಲೀಂ ಅಲಿ ಅವ್ರ ಬಗ್ಗೆ ಕೊಟ್ಟಿದ್ದಾರೆ ಮತ್ತು ಜಗದೀಶ್ ಚಂದ್ರ ಬೋಸ್ ಬಗ್ಗೆ ಕೊಟ್ಟಿದ್ದಾರೆ. ಮೂರನೇ ತರಗತಿ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ. ನಾವು ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ನೋಟ್ಸ್ ಮಾಡ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ನಾನಿಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿರೋಂಥ ಕೆಲವೊಂದು ಪಾಯಿಂಟ್ಸ್ಗಳನ್ನ ವಿಡಿಯೋ ಕೊನೆಯಲ್ಲಿ ಆ್ಯಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಟ್ಸ್ ಮಾಡ್ಕೊಳ್ಬೋದು ಇಂಟ್ರೆಸ್ಟ್ ಇದ್ದರೆ. ನೆಕ್ಸ್ಟು ಪುಟ್ಟರಾಜ ಗವಾಯಿ ಅವ್ರ ಬಗ್ಗೆನೂ ಕೊಟ್ಟಿದ್ದಾರೆ ಟೆಕ್ಸ್ಟ್ ಬುಕ್ಕಲ್ಲಿ 148 ಪೇಜ್ ನಂಬರು. ಇದ್ರ ಬಗ್ಗೆನೂ ಅಷ್ಟೇ ನೀವು ಸ್ವಲ್ಪ ಡೀಟೇಲಾಗಿ ನೋಡ್ಕೊಂಡು ಹೋಗೋದು ಒಳ್ಳೆಯದು. ಯಾಕೆಂದರೆ ಟೆಕ್ಸ್ಟ್ ಬುಕ್ಕಲ್ಲಿ ಯಾವ್ಯಾವ ಪ್ರಖ್ಯಾತ ವ್ಯಕ್ತಿಗಳ ಬಗ್ಗೆ ಡೀಟೇಲ್ ಇರುತ್ತೆ ಅದನ್ನೇ ಸ್ವಲ್ಪ ಡೀಪಾಗಿ ಕೇಳುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಟೆಕ್ಸ್ಟ್ ಬುಕ್ಕಲ್ಲಿ ಎಷ್ಟಿದೆ ಅಷ್ಟನ್ನೇ ಓದ್ಕೊಂಡು ಹೋದರೆ ಅದು ವರ್ಕೌಟ್ ಆಗಲ್ಲ. ಇದು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಸ್ವಲ್ಪ ಗೂಗಲಲ್ಲಿ ಅಥವಾ ನಿಮ್ಗೆ ಗೊತ್ತಿರೋ ಯಾವುದಾದ್ರೂ ಸೋರ್ಸಿಂದ ನೋಟ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ನೆಕ್ಸ್ಟ್ ನೋಡಿ, ನಮ್ಮ ವಿಶ್ವ ಅಂತ ಒಂದು ಟೆಕ್ಸ್ಟ್ ಒಂದು ಲೆಸನ್ನಲ್ಲಿ ಸೂರ್ಯನ ಬಗ್ಗೆ, ಚಂದ್ರನ ಬಗ್ಗೆ ಮತ್ತು ಭೂಮಿ ಬಗ್ಗೆ ಕೊಟ್ಟಿದ್ದಾರೆ. ಈ ಕಂಟೆಂಟು ಸಿಕ್ಸ್ತಲ್ಲೂ ರಿಪೀಟ್ ಆಗಿದೆ ಮತ್ತು ಏಯ್ತಲ್ಲೂ ರಿಪೀಟ್ ಆಗಿದೆ. ಹಾಗಾಗಿ ನಾನು ಸಿಕ್ಸ್ತು ಏಯ್ತು ಮಾಡುವಾಗ ಈ ಕಂಟೆಂಟ್ ಪೂರ್ತಿ ಟಚ್ ಮಾಡ್ತೀನಿ, ಅಲ್ಲಿ ತನಕ ಇದನ್ನು ಟಚ್ ಮಾಡಲ್ಲ. ಯಾಕೆಂದರೆ ಜಸ್ಟ್ ಸಿಂಪಲಾಗಿ ಮೂರನೇ ಕ್ಲಾಸ್ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟನ್ನು ಹೇಳ್ತಾ ಹೋಗಿದ್ದಾರೆ ಅಷ್ಟೇ, ತುಂಬ ಡೀಪಾಗಿ ಏನೂ ಕೊಟ್ಟಿಲ್ಲ. ಆದರೆ ನಮ್ಮ ಎಕ್ಸಾಮ್ಸ್ ದೃಷ್ಟಿಯಿಂದ ತುಂಬ ಡೀಪಾಗಿ ಇದ್ರ ಬಗ್ಗೆ ನಾವು ಓದ್ಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ಇದ್ರ ಬಗ್ಗೆ ಜಾಸ್ತಿ ಏನೂ ಹೇಳಲ್ಲ. ನೆಕ್ಸ್ಟು ಅಕ್ಷಾಂಶ, ರೇಖಾಂಶ ಮತ್ತು ಉತ್ತರ ಧ್ರುವ, ದಕ್ಷಿಣ ಧ್ರುವದ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ತುಂಬ ಡೀಪಾಗಿ ಏನು ಕೊಟ್ಟಿಲ್ಲ. ಮೂರನೇ ಕ್ಲಾಸಿಗೆ ಮಕ್ಕಳಿಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಕೊಟ್ಟಿದ್ದಾರೆ. ಇದು ಗೋಳದ ಮೇಲೆ ಬರೆದಿರುವಂತಹ ಅಡ್ಡಗೆರೆಗಳು ಮತ್ತು ಉದ್ದಗೆರೆಗಳನ್ನು ಅಕ್ಷಾಂಶ ಮತ್ತು ರೇಖಾಂಶ ಅಂತ ಕರೀತಾರೆ. ಯಾವ್ಯಾವ ಡಿಗ್ರಿಗೆ ಎಷ್ಟು ಯಾವ್ಯಾವ ರೇಖಾಂಶ ಬರ್ತದೆ ಅನ್ನೋದನ್ನು ಕೂಡ ಈ ಲೆಸನಲ್ಲಿ ತುಂಬ ಡೀಟೇಲಾಗಿ ಕೊಡಲಿಲ್ಲ, ಜಸ್ಟ್ ಟಚ್ ಮಾಡಿದ್ದಾರೆ ಅಷ್ಟೇ, ಈ ಒಂದು ಪರಿಚಯ ಇರಲಿ ಮಕ್ಕಳಿಗೆ ಅಂತ ಹೇಳಿ. ಹಾಗಾಗಿ ಈ ಟಾಪಿಕ್ಗಳನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇಲ್ಲ. ಥರ್ಡ್ ಕ್ಲಾಸು EVS ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಷ್ಟನ್ನು ನಾನು ಹೇಳ್ತಾ ಇರೋದ್ರಿಂದ ಅದು ತುಂಬ ಡೀಪಾಗಿ ಹೋಗ್ತಾ ಇಲ್ಲ. ನೆಕ್ಸ್ಟು ದಿಕ್ಕುಗಳ ಬಗ್ಗೆ ನಮಗೆ ನೀಟಾಗಿ ಪರಿಚಯ ಇರಬೇಕಾಗ್ತದೆ. ದಿಕ್ಕುಗಳ ಬಗ್ಗೆ ಈ ಓದೋದ್ರಿಂದ ನಮಗೆ ಈ ಕಂಟೆಂಟ್ ಅಲ್ಲದೆ ನೆಕ್ಸ್ಟ್ ಮ್ಯಾಥ್ಸಲ್ಲಿ ಯಾವುದಾದ್ರೂ ಕ್ವಶನ್ಸ್ ಕೊಟ್ಟರು ಕೂಡ ನಮಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಹಾಗಾಗಿ ದಿಕ್ಕುಗಳ ಬಗ್ಗೆ ಪೂರ್ತಿಯಾದಂಥ ನಾಲೆಡ್ಜು ನಮಗೆ ಇರಬೇಕಾಗ್ತದೆ.
ನೆಕ್ಸ್ಟು ಕರ್ನಾಟಕ ರಾಜ್ಯದ ಮ್ಯಾಪ್ ಕೊಟ್ಟಿದ್ದಾರೆ. ಇಲ್ಲಿ ಕ್ವಶನ್ ಹೇಗಾಗ್ಬೋದು ಅಂದರೆ, ನಮ್ಮ ಅರಬ್ಬಿ ಸಮುದ್ರವನ್ನು ಸೇರುವಂಥ ನದಿಗಳು ಯಾವ್ದ್ಯಾವುದು ಅಂತ ಕೊಡ್ಬೋದು. ಮತ್ತು ಆಂಧ್ರ ಪ್ರದೇಶದಿಂದ ಅಂದರೆ ನಮ್ದು ಅಕ್ಕಪಕ್ಕ ಇರುವಂಥ ಸ್ಟೇಟ್ಗಳು ಕೇಳ್ಬೋದು, ಯಾವ ದಿಕ್ಕಿಗೆ ಯಾವ ಯಾವ ಜಿಲ್ಲೆ ಬರ್ತದೆ ಅಂತ ಕೇಳ್ಬೋದು. ಹೀಗೆ ಬಹಳಷ್ಟು ಕ್ವಶನ್ ಕೇಳ್ಬೋದು. ಇದನ್ನು ಕೂಡ 8th text ಬುಕ್ಕಲ್ಲಿ ನೀಟಾಗಿ ಕೊಟ್ಟಿದ್ದಾರೆ, NCERT 8th social text ಬುಕ್ಕಲ್ಲಿ. ಅದನ್ನು ಕೂಡ ನೀವು ಓದ್ಕೊಳ್ಬೋದು. ಇದನ್ನು ಜಸ್ಟ್ ಒಂದು ಏನಂದರೆ ಮಕ್ಳಿಗೆ ಗೊತ್ತಿರಲಿ ಅನ್ನೋ ದೃಷ್ಟಿಯಿಂದ ಅಷ್ಟೇ ಇದನ್ನು ಸಹ ಕೊಟ್ಟಿದ್ದಾರೆ.
ಇಲ್ಲಿ ಕ್ವಶನ್ ಎಲ್ಲೆಲ್ಲಿ ಆಗ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಶಕ್ತಿ ಪ್ರಧಾನ ಆಹಾರಗಳು ಅಂತ ಇದೆ. ಮೊದಲನೇದು ತೊಗರೆ, ಎರಡನೇದು ಅವರೆ, ಮೂರನೇದು ಉದ್ದು, ನಾಲ್ಕನೇದು ನವಣೆ. ಇಲ್ಲಿ ಸರಿಯಾದ ಉತ್ತರ ನವಣೆ ಆಗ್ತದೆ. ಏನಂದರೆ ತೊಗರಿ, ಅವರೆ, ಉದ್ದು ಇವೆಲ್ಲ ಬೆಳವಣಿಗೆಗೆ ಪೂರಕವಾದಂಥ ಆಹಾರಗಳು. ಆದರೆ ನವಣೆ ಮಾತ್ರ ಶಕ್ತಿ ಪ್ರಧಾನವಾದಂಥ ಆಹಾರಗಳು. ಅದಕ್ಕೆ ನಾನು ಹೇಳಿದ್ದು ಸಣ್ಣ ಸಣ್ಣ ಕಂಟೆಂಟು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಕನ್ಫ್ಯೂಸ್ ಆಗೋ ಸಾಧ್ಯತೆಗಳು ತುಂಬ ಇರುತ್ತೆ. ನೆಕ್ಸ್ಟ್ ನೋಡಿ, ಬೆಳವಣಿಗೆಗೆ ಪ್ರಧಾನವಾದಂಥ ಆಹಾರಗಳು ತುಪ್ಪ, ಅಕ್ಕಿ, ಹಾಲು, ಗೋಧಿ ಅಂತ ಇದೆ. ಇಲ್ಲಿ ತುಪ್ಪ ಮತ್ತು ಹಾಲಿನ ನಡುವೆ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಇದು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ನೀಟಾಗಿ ಕೊಟ್ಟಿದ್ದಾರೆ, ಓದ್ಕೊಂಡ್ರೆ ಅರ್ಥ ಆಗ್ತದೆ. ಆರೋಗ್ಯವಾಗಿರಲು ಪ್ರತಿದಿನ ಕನಿಷ್ಠ ಕುಡಿಯುವ ನೀರು 6 ಲೀಟ್ರು. 1ರಿಂದ 6 ವರ್ಷದ ಮಕ್ಕಳಿಗೆ ಇರುವ ಹಲ್ಲು ಹಾಲು ಹಲ್ಲು. ಇದು ಸ್ವಲ್ಪ ಎಲ್ಲರೂ ಹೇಳ್ಬೋದು, ಈಸಿಯಾಗಿದೆ. ನೆಕ್ಸ್ಟ್ ನೋಡಿ, ಸಣ್ಣ ಗಾತ್ರದ ಸಸ್ಯಗಳನ್ನು ಹೀಗೆಂದು ಕರೆಯುತ್ತಾರೆ ಅಂತ ಕ್ವಶನ್ ಇದೆ. ಹಾವಸೆ, ಸಣ್ಣ ಸಸಿ, ಮೂಲಿಕೆ, ಪೊದರು. ಟೆಕ್ಸ್ಟ್ ಬುಕ್ಕಲ್ಲಿ ನೀಟಾಗಿ ಕೊಟ್ಟಿದ್ದಾರೆ, ಮೂಲಿಕೆ ಅಂತ ಕರೀತಾರೆ ಸಣ್ಣ ಸಣ್ಣ ಗಾತ್ರದ ಸಸ್ಯಗಳನ್ನು. ನೆಕ್ಸ್ಟ್ ನೋಡಿ, ಸಲೀಂ ಅಲಿ ಅವ್ರ ಬಗ್ಗೆ ಕೊಟ್ಟಿದ್ದಾರೆ. ಭಾರತದ ಪಕ್ಷಿ ಮನುಷ್ಯ ಅಂತ ಯಾರನ್ನು ಕರೀತಾರೆ, ಹಾಗೆ ಕಿಲೋಲಾಡಿಯ ರಾಷ್ಟ್ರೀಯ ಉದ್ಯಾನವನವನ್ನು ಸ್ಥಾಪಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. ಎರಡು ಕೂಡ ಸಲೀಂ ಅಲಿ ಸರಿಯಾದ ಉತ್ತರ ಆಗುತ್ತೆ. ಇವುಗಳಲ್ಲಿ ಸಲೀಂ ಅಲಿ ಬರೆದಿರುವ ಪುಸ್ತಕಗಳು ಯಾವ್ದ್ಯಾವುದು ಅಂದರೆ ಸಲೀಂ ಅಲಿ ಸರೋವರ, ಭಾರತ ಮತ್ತು ಪಾಕಿಸ್ತಾನದ ಪಕ್ಷಿಗಳ ಕೈಪಿಡಿ, ನೆಕ್ಸ್ಟು ಔರಂಗಾಬಾದ್ ಪಕ್ಷಿ ಜಗತ್ತು.
ಇಷ್ಟು.
ಸಲೀಂ ಅಲಿ ಅವರು ಬರೆದಂತಹ ಪುಸ್ತಕಗಳು. ಇದು ಯಾವುದು ಟೆಕ್ಸ್ಟ್ ಬುಕ್ಕಲ್ಲಿಲ್ಲ, ಗೂಗಲ್ ಮಾಡಿ ನೋಡ್ಕೊಂಡು ನೋಟ್ಸ್ ಮಾಡ್ಕೊಂಡಿರೋದು. ನೀವು ಕೂಡ ಒಂದೊಂದು ಸಣ್ಣ ಕಂಟೆಂಟ್ಗಳನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಎಲ್ಲಾದರೂ ಸರ್ಚ್ ಮಾಡಿ ನೀವು ನೋಟ್ಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಮ್ಮ ಸ್ಟಡೀಸಿಗೆ ಈ ರೀತಿ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರೋದು ಏನಂದರೆ ಪುಟ್ಟರಾಜ ಗವಾಯಿ ಅವ್ರ ಬಗ್ಗೆ. ಇವ್ರ ಬಗ್ಗೆ ಕ್ವಶನ್ ಏನು ಕೇಳ್ಬೋದು ಅಂದರೆ, ಇವರಿಗೆ ಕರ್ನಾಟಕ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಿದ ವರ್ಷ 1975. ಪುಟ್ಟರಾಜ ಗವಾಯಿ ಅವರ ಹೆಸರುಗಳು ಗಾನಯೋಗಿ, ಕವಿ ಶಿರೋಮಣಿ ಮತ್ತು ಉಭಯಗಾನ ವದನಾಚಾರ್ಯ. ಇಷ್ಟು ಇವರ ಹೆಸರುಗಳು. ಸೊ ನೋಡಿ, 7ರಿಂದ 8 ವರ್ಷದ ಮಕ್ಕಳಿಗೆ ಎಷ್ಟು ಹಲ್ಲುಗಳಿರುತ್ತೆ ಅಂತ ಇದೆ. ಇದು 3ನೇ ಕ್ಲಾಸ್ ಟೆಕ್ಸ್ಟ್ ಬುಕ್ಕಲ್ಲಿ ಮಾತ್ರ ಇರೋದು, ಹಾಗಾಗಿ ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಇದು 20 ಹಲ್ಲುಗಳು ಸರಿಯಾದ ಉತ್ತರ ಆಗುತ್ತೆ. ಹಾಗೆ ಬಾಚಿ ಹಲ್ಲುಗಳ ಸಂಖ್ಯೆ, ದವಡೆ ಹಲ್ಲುಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ, ಬಾಚಿ ಹಲ್ಲುಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಅದು ಕೂಡ ನೀವು ಸರಿಯಾಗಿ ನೋಡ್ಕೊಳ್ಬೇಕಾಗ್ತದೆ.
ನೆಕ್ಸ್ಟ್ ನೋಡಿ, ಜಗದೀಶ್ ಚಂದ್ರ ಬೋಸ್ ಅವರ ಬಗ್ಗೆನೂ ಕೊಟ್ಟಿದ್ದಾರೆ. ಇವರು ಬಂಗಾಲಿ ಮೂಲದ ಭೌತಶಾಸ್ತ್ರ ಹಾಗೂ ಜೀವಶಾಸ್ತ್ರ ವಿಜ್ಞಾನಿ. ರೇಡಿಯೋ ವಿಜ್ಞಾನದ ತಂದೆ ಎಂದು ಯಾರನ್ನು ಕರೆಯುತ್ತಾರೆ ಅಂದರೆ ಅದು ಕೂಡ ಸರಿಯಾದ ಉತ್ತರ ಜಗದೀಶ್ ಚಂದ್ರ ಬೋಸ್ ಅವ್ರನ್ನ. ಅಮೆರಿಕದ ಪೇಟೆಂಟ್ ತೆಗೆದುಕೊಂಡ ಮೊಟ್ಟ ಮೊದಲ ಭಾರತೀಯ ಯಾರು ಅಂದರೆ ಅದು ಕೂಡ ಜಗದೀಶ್ ಚಂದ್ರ ಬೋಸ್ರವರು. 1904ರಲ್ಲಿ ಅಮೆರಿಕ ಸರ್ಕಾರ ಇವರಿಗೆ ಪೇಟೆಂಟನ್ನು ಕೊಟ್ಟು ಗೌರವಿಸುತ್ತೆ. ಕ್ರಿಯೋಗ್ರಾಫು, ಮಿಲಿಮೀಟರ್ ವೇವ್ಸು ಮತ್ತು ರೇಡಿಯೋ ಮತ್ತು ಸಸ್ಯವಿಜ್ಞಾನ ಇದೆ. ಇದಿಷ್ಟು ಇವರ ಸಂಶೋಧನೆಯ ವಸ್ತುಗಳಾಗಿತ್ತು. ನೆಕ್ಸ್ಟು ಬ್ರೈಲ್ ಲಿಪಿ ಬಗ್ಗೆ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಡೀಟೇಲ್ ಏನಿಲ್ಲ. ಇದನ್ನು ಕಂಡು ಹಿಡಿದವ್ರು ಯಾರು ಅಂದರೆ ಲೂಯಿಸ್ ಬ್ರೈಲು. ಮತ್ತು ಪುಟ್ಟರಾಜ ಗವಾಯಿ ಅವ್ರ ಬಗ್ಗೆ ಕೊಟ್ಟಿದ್ದಾರೆ. ಅವರ ಹೆಸರುಗಳೇನೆಂದರೆ ಗಾನಯೋಗಿ, ಕವಿ ಶಿರೋಮಣಿ, ಉಭಯಗಾನ ವದನಾಚಾರ್ಯ. ನೆಕ್ಸ್ಟು ಏನು ಕ್ವಶನ್ ಕೇಳ್ಬೋದು ಅಂದರೆ 1975ರಲ್ಲಿ ಇವರಿಗೆ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರ್ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಎಷ್ಟರಲ್ಲಿ ಇವರಿಗೆ ಕರ್ನಾಟಕ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ನೀಡಿತ್ತು ಅಂತಾನು ಕ್ವಶನ್ ಕೇಳ್ಬೋದು.
ನೆಕ್ಸ್ಟ್ ನೋಡಿ, ಬ್ರೈಲ್ ಲಿಪಿ ಬಗ್ಗೆ ಕೊಟ್ಟಿದ್ದಾರೆ. ಇದು ಟೆಕ್ಸ್ಟ್ ಬುಕ್ಕಲ್ಲಿ ಎಷ್ಟಿದೆಯೋ ಅಷ್ಟೇ ಗೂಗಲಲ್ಲಿ ಸಹ ಇರೋದು. ತುಂಬ ಏನು ಕಂಟೆಂಟ್ ಇಲ್ಲ ಇದ್ರ ಬಗ್ಗೆ. ಬ್ರೈಲ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಕಡಿಮೆ ದೃಷ್ಟಿ ಹೊಂದಿರುವ ಜನರು ಸೇರಿದಂತೆ ಇದನ್ನು ಉಬ್ಬು ಕಾಗದದ ಮೇಲೆ ಅಥವಾ ಕಂಪ್ಯೂಟರ್ಗಳ ಮತ್ತು ಸ್ಮಾರ್ಟ್ಫೋನ್ ಸಾಧನಗಳಿಗೆ ಸಂಪರ್ಕಿಸುವ ರಿಫ್ರೆಶ್ ಮಾಡಬಹುದಾದ ಬ್ರೈಲ್ ಡಿಸ್ಪ್ಲೇಗಳನ್ನು ಬಳಸುವ ಮೂಲಕ ಓದಬಹುದು. ಬ್ರೈಲನ್ನು ಸ್ಟೇಜ್ ಮತ್ತು stylus, braille writer, electric braille note taker ಅಥವಾ ಬ್ರೈಲ್ ಎಂಬೋಸರ್ಗೆ ಸಂಪರ್ಕಿಸಿಕೊಂಡು ಕಂಪ್ಯೂಟರ್ ಬಳಸಿ ಬರೆಯಬಹುದು. ಇದು ಗೂಗಲಲ್ಲಿರೋದು ಕೂಡ ಇಷ್ಟೇ ಡೀಟೇಲು. ಬ್ರೈಲ್ ಬಗ್ಗೆ ಏನೂ ಜಾಸ್ತಿ ಕ್ವಶನ್ ಕೇಳಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಕೇಳಿದ್ರು ಕೂಡ ಈಸಿಯಾಗಿರ್ತದೆ. ನೆಕ್ಸ್ಟು ಇಲ್ಲಿ ಪುಟ್ಟರಾಜ ಗವಾಯಿ ಅವರಿಗೆ ಕೊಟ್ಟಿರುವಂಥ ಅವರ ಸನ್ಮಾನಗಳು ಯಾವ್ದ್ಯಾವುದು ಅಂತ ಕೇಳ್ಬೋದು. ಅದ್ರ ಬಗ್ಗೆನೂ ಕೂಡ ನಾನು ಇಲ್ಲಿ ಒಂದು ಕ್ಲಿಪ್ ಹಾಕಿದ್ದೀನಿ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಇದನ್ನು ಕೂಡ ನೀವು ನೋಟ್ಸ್ ಮಾಡ್ಕೊಳ್ಬೋದು ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಸೊ ಫ್ರೆಂಡ್ಸ್, ಇದಿಷ್ಟು ಮೂರನೇ ತರಗತಿಯ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಇಂಪಾರ್ಟೆಂಟ್ ಟಾಪಿಕ್ಗಳು. ಇನ್ನು ನಾಲ್ಕನೇ ಕ್ಲಾಸು ಮತ್ತು ಐದನೇ ಕ್ಲಾಸು, ಆರನೇ ಕ್ಲಾಸು, ಏಳನೇ ಕ್ಲಾಸು ಹೀಗೆ ಕ್ಲಾಸಸ್ ಜಾಸ್ತಿ ಆಗ್ತಾ ಹೋಗ್ತಾ ಇದ್ದ ಹಾಗೆ ಸ್ವಲ್ಪ ಕಂಟೆಂಟು ಜಾಸ್ತಿ ಆಗ್ತಾ ಇರುತ್ತೆ. ಇದು ಮೂರನೇ ಕ್ಲಾಸ್ ಆಗಿರೋದ್ರಿಂದ ಸಣ್ಣ ಸಣ್ಣ ಕಂಟೆಂಟ್ ಇರುತ್ತೆ. ಆದರೂ ಕನ್ಫ್ಯೂಷನ್ ಪಾರ್ಟ್ಸು ಎಲ್ಲೆಲ್ಲಿದೆ ಅಂತ ನಾನು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye. Next video ನಾಲ್ಕನೇ ಕ್ಲಾಸಿನದಾಗಿರುತ್ತೆ. Thank you, bye bye.